ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ ಮೂಲಕವಾಗಿ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇಂದು ಏಳನೆಯ ಸಂಚಿಕೆ. ಇವತ್ತಿನ ವಿಷಯ ನಾವು ತೆಗೆದುಕೊಂಡಿರೋದು ನಗು ಅನ್ನುವಂತಹದ್ದು. ನಗು ಅಂದ ತಕ್ಷಣ ಹಲವಾರು ವಿಷಯಗಳು ನೆನಪಿಗೆ ಬರುತ್ತೆ ಅಲ್ವಾ? ಮನುಷ್ಯನ ಜೀವನದಲ್ಲಿ ನಗು ಬೇಕೇ ಬೇಕು. ಅವನ ಜೀವನ ಸುಗಮವಾಗಿರಲು ನಗು ಬೇಕೇ ಬೇಕು. ಅವನ ಆರೋಗ್ಯ ಸರಿಯಾಗಿರಲು, ಅವನ ಆರೋಗ್ಯ ಚೆನ್ನಾಗಿರಲು ನಗು ಬೇಕೇ ಬೇಕು. ನಗು ಅಂದ ತಕ್ಷಣ ಯಾವುದೋ ಹಳೆಯ ಒಂದು ಸಿನಿಮಾ ಹಾಡು ನೆನಪು ಬರುತ್ತೆ. ನಗಬೇಕು, ನಗಿಸಬೇಕು, ಇದೇ ನನ್ನ ಧರ್ಮ, ನಗಲಾರೆ ಅಳುವೆ ಎಂದರೆ ಅದು ನಿನ್ನ ಕರ್ಮ. ಎರಡು ಸಾಲಿನಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಹಾಗೆ DVG ಅವ್ರದ್ದು ಕಗ್ಗದಲ್ಲಿ ಎಷ್ಟು ಸೊಗಸಾಗಿ ನಾಲ್ಕಾರು ಪಂಕ್ತಿಗಳಲ್ಲಿ ಹೇಳ್ತಾರೆ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗಿಸುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವ ಮಿಗೆ ನೀನು ಬೇಡಿಕೊಳ್ಳುವ ಮಂಕುತಿಮ್ಮ. ನೋಡೋಕೋದ್ರೆ ಹಲವಾರು ಸಾಹಿತ್ಯದಲ್ಲಿ ನಗುವಿನ ವಿಷಯವನ್ನು ಹೇಳ್ತಾ ಹೋಗ್ತಾರೆ. ಬಂಗಾರದ ಮನುಷ್ಯ ಅಂತ ಬಂದಂಥ 72ನೇ ಇಸುವಿಯಲ್ಲಿ ಬಂದಂಥ ಅದ್ಭುತವಾದಂಥ ಸಿನಿಮಾ. ಆ ಸಿನಿಮಾದಲ್ಲಿ ಹುಣಸೂರು ಕೃಷ್ಣಮೂರ್ತಿಯವರು ಬರೀತಾರೆ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ, ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ, ನಿನಗೆಲ್ಲೆಲ್ಲೂ ರಸದೌತಣ, ನಗು ನಗುತ್ತಾ ನಲಿ ನಲಿ ಅಂತ ಹೇಳುವಂಥ ಒಂದು ಸಕಾರಾತ್ಮಕ ಚಿಂತನೆಯನ್ನು ಕೊಡುವಂತಹ ಅದ್ಭುತವಾದಂಥ ಹಾಡು, ಚಿತ್ರೀಕರಣ ಎರಡು ಹೌದು. ಇವತ್ತು ಈ ನಗುವಿನ ಬಗ್ಗೆನೇ ನಾವು ಮಾತಾಡ್ತಿದ್ದೀವಿ. ನಗುವಿನಲ್ಲಿ ಹಲವಾರು ನಮೂನೆ ಅಂಥೇಳಿ ಈಗಾಗಲೇ ನಾವು ಮಾತಾಡಿದ್ದೇವೆ. ಅದು ಅಟ್ಟಹಾಸದ ನಗು ಇರಬಹುದು, ಕುಹಕ ನಗು ಇರ್ಬೋದು, ವ್ಯಂಗ್ಯ ನಗು ಇರಬಹುದು, ಮತ್ತು ಮಂದಸ್ಮಿತ ಅಂತ ಹೇಳ್ತೀವಿ, ನಗುವಂಥದ್ದಿರ್ಬೋದು. ಹಲವಾರು ನಮೂನೆಗಳಲ್ಲಿ ನಗುವನ್ನು ನಾವು ವಿಭಾಗಿಸ್ತೀವಿ. ಈ ನಾ ಅಕ್ಷರದಿಂದ ಪ್ರಾರಂಭವಾದಂಥ ಪದಗಳನ್ನು ಬಳಸಿ ಈ ನಗು ಅನ್ನುವಂಥ ಒಂದು ವಿಚಾರದ ಬಗ್ಗೆ ಒಂದು ಸಾಹಿತ್ಯ, ಒಂದು ಕವನವನ್ನು ಹೇಳುವಂಥದ್ದು. ನಗು ಅಂದರೆ ಏನು ಆ್ಯಕ್ಚುಲಿ? ನಿಜವಾಗಿ ಮನಸ್ಸಿನಿಂದ ಆನಂದ ಪಡೋದು, ಆನಂದವನ್ನು ಅನುಭವಿಸುವ ಒಂದು ಪ್ರಕ್ರಿಯೆ ಅಂತ ನಾವು ಕೂಡ ಹೇಳಬಹುದು. ಇಂದು ನ ಕಾರದಿಂದ ಪ್ರಾರಂಭವಾಗುವಂಥ ಪದಗಳನ್ನು ಬಳಸಿ ನಗು ಈ ಒಂದು ಅರ್ಥ ವಿವರಣೆಯನ್ನು ಕೊಡುವಂತಹ ಒಂದು ಪ್ರಯತ್ನ. ನಗು ನಗು ನಾನಾ ನಮೂನೆಯ ನಗು, ನಿಜವಾದ ನಗು, ನಕ್ಕು ನಲಿಸುವ, ನಕ್ಕು ನಲಿಸುವ ನಾನು ನಾನೆನದ ನಮ್ರತೆಯ ನಗು, ನೀನು ನೀನೆಂದು ನೀಕರಿಸದ, ನೀನು ನೀನೆಂದು ನೀಕರಿಸದ ನೈಜತೆಯ ನಗು, ನಂಬಿಕೆಯ ನಲ್ಮೆಯ ನವಿರತೆಯ ನಗು, ನಕಾರಾತ್ಮಗಳ ನಗಣ್ಯಗೊಳಿಸುವ ನಿತ್ಯೋತ್ಸವದ ನಗು, ನನ್ನತನವನ್ನು ನಿಂದಿಸದೆ, ನನ್ನತನವನ್ನು ನಿಂದಿಸದೆ, ನಂದಿಸದೆ, ನೇಪಥ್ಯದಲ್ಲಿಡದೆ, ನೀನೆಂದಿಗೂ ನೀನೆದ್ದು ನಿಲ್ಲು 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 ಎಂದು ನೆನಪಿಸುವ ನಗು ನಗು ನಗು. ಬಂಧುಗಳೇ, ಇದುವರೆಗೂ ಒಂದು ಕವನದ ಮೂಲಕವಾಗಿ ನಗು ಈ ಶಬ್ದದ ಇದರ ಒಂದು ಅರ್ಥ ವಿವರಣೆಯನ್ನು, ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.